ಯಾರೇ ನನ್ ಸೊಸೆ ಬಗ್ಗೆ ದ್ಯಾವಳೆ ಮಾತಾಡಿದ್ದು? ನಾನು ಅನ್ಕೊಂಡ್ ಬಾರೆ ಮುಂದಕ್ಕೆ, ನಿನ್ ಮುಂದಲೆ ತರದು ನಿನ್ ಕೈ ಕೊಟ್ಟಿರ್ತೀನಿ. ದರಿದ್ರ ಮುಂಡೆ. ನೆಟ್ವರ್ಕ್ ನೆಟ್ವರ್ಕ್ ಮಾತಾಡಿದ್ರೆ ಈಗ ಸರಿ ಆಯ್ತು, ಇಲ್ಲ ಅಂದ್ರೆ ಮಾತ್ರವಾ. ಓಯ್ ನೀನಾ ಬೈಲಿ ಮುಂದಕ್ಕೆ, ನಾನು ಅನ್ಕೊಂಡು ಆಗ ಇರೋದು. ಅಲ್ಲ ನೀನ್ ಯಾರ್ಯಾರ ಸುದ್ದಿಗ ಹೋಗ್ಬಿಟ್ಟು ನನ್ ಜೊತೆಗೆ ಬಂದ್ರೆ ನಾನೇನ್ ಮಾಡನೆ?
ಏನ್ ನೀನು ಮಾತಾಡ್ತಿರೋ ಚಂದ?
ನನ್ನ ಮನೆ ಮುಂದಕ್ಕೆ ಬಂದ್ಬಿಟ್ಟು ನೀನ್ ಯಾಕೆ ಜಗಳ ಆಡ್ತಾ ಇದ್ದಿ?
ನಾ ಏನು ನಿನ್ ಮನೆ ಮುಂದಕ್ಕೆ ಬಂದಿಲ್ಲ ತಾಯಿ
ಮಾತಾಯಿ, ನಾನು ನನ್ನ ಮನೆ ಮುಂದೆ ನಿಂತ್ಕೊಂಡು ಮಾತಾಡ್ತಿರೋದು ನನ್ನಿಷ್ಟ ಕಣೆ. ನನ್ ಸೊಸೆಗೆ ಬೈದವ್ರಿಗೆ ನಾನು ಮಾತಾಡ್ತೀನಿ. ನೀನ್ ಇಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡು ಹೋಗೆ. ನೀನ್ ಯಾಕೆ ಇಲ್ಲಿ ನಿಂತಿದ್ದೆ? ಓ ಚೆನ್ನಾಗಿದೆ ಚೆನ್ನಾಗಿದೆ ನಿಂದು ಅವತಾರ. ನೀನಲ್ಲ ತಾನೇ, ಮರ್ವಾದಿಯಿಂದ ಮುಚ್ಕೊಂಡು ಹೋಗು. ನಾ ಏನು ನಿನ್ ಮನೆ ಮುಂದಕ್ಕೆ ಬಂದು ಜಗಳ ಆಡ್ತಾ ಇಲ್ಲ. ನನ್ನ ಮನೆ ಮುಂದೆ ನಿಂತ್ಕೊಂಡು ನನ್ನ ಸೊಸೆಗೆ ಬೈದವ್ರಿಗೆ ಮಂಗಳಾರತಿ ಮಾಡ್ತಿರೋದು. ನೀನಲ್ಲ ಅಂದ್ರೆ ಮುಚ್ಕೊಂಡು ತೆಪ್ಪಗೆ ನಿಂತಿರ್ಬೇಕು. ನಮ್ಮ ಪಾಡ್ಗೆ ನಾವು ನನ್ನ ಸೊಸೆಗೆ ಬೈದಿರೋಳ್ಗೆ ನಾನು ಬೈಕೊಂತೀನಿ. ನಿಂದೇನು ಅಲ್ಲಿ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡ್ಸೋ ಕೆಲಸ? ಇಲ್ಲಿ ನೀನಿಲ್ಲ ಬಾವುವ ಉಳ್ದೋಗೈತಿ ಅಂತ ಕರ್ದಿದ್ದೀನ? ಯಾವಳೆ ಸೊಸೆ ಏನಂದ್ಲಂತೆ? ಗೊತ್ತಿಲ್ಲ ಅತ್ತೆಮ್ಮ, ಅದ್ ಯಾವ ಮುಂಡೆ ಏನಂದ್ಲು ಅಂತ. ನಾನು ಅತ್ತೆನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ವಂತೆ, ಅತ್ತೆಗೆ ಕಾಟ ಕೊಡ್ತೀನಂತೆ, ಏನೇನೋ ಮಾತಾಡ್ತಿದ್ರು ಅತ್ತೆ ನನ್ನ ಬಗ್ಗೆ. ನಾನು ಇಟ್ಟಾಕೋದಿಕ್ಕಾಗೋದಿಲ್ವಂತೆ, ನಾನು ಎಲ್ಲರನ್ನೂ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದೇನಂತೆ, ಆಮೇಲೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ರು ಅತ್ತೆ. ಹಂಗಂತ ನನ್ನ ಕಿವಿಗೆ ಬೀಳ್ತು ವಿಚಾರ, ಅದಕ್ಕೆ ನಾನು ನಿಮಗೆ ತಿಳಿಸಿದ್ದು. ನೀವೇ ಅವ್ರಿಗೆ ಉತ್ತರ ಕೊಡಿ ಅತ್ತೆ. ಆಚೆ ನಿಂತ್ಕೊಂಡು ಬಾಯಿಗೆ ಬಂದಂಗೆ ಬೊಗಳೋದಲ್ಲ, ಮುಂದೆ ನಿಂತಿರುವಾಗ ಮಾತಾಡ್ಬೇಕು. ನಾವು ಆಚೆ ಈಚೆ ಇದ್ದಾಗ ನಮ್ಮ ಬೆನ್ನಿಂದೆ ಮಾತಾಡೋದಲ್ಲ. ಧೈರ್ಯ ಇದ್ರೆ ಮುಂದೆ ನಿಂತ್ಕೊಂಡ್ ಮಾತಾಡ್ಬೇಕು. ಏನ್ ನಿಮ್ದು ಅತ್ತೆ ಸೊಸೆದು ಇಬ್ರದು ಏನು ಅಂತವ? ಅಲ್ಲ ಕಣೆ, ನಿನ್ಗೇನ್ ರೋಗ? ನೀನಲ್ಲ ತಾನೇ? ಮುಚ್ಕೊಂಡ್ ನಿಂತ್ಕೋ, ಇಲ್ಲಾಂದ್ರೆ ಒಳಗ್ ಹೋಗು. ನಮ್ಗೆ ಯಾರು ಜಗಳ ಮಾಡಿದಾರೆ, ನನ್ ಸೊಸೆ ಬಗ್ಗೆ ಯಾರು ಮಾತಾಡಿದಾರೆ ಅವ್ರಿಗೆ ನಾನು ಮಾತಾಡ್ತಿರೋದು. ನಿನ್ಗೇನು ರೀ ಕುಂಬಳಕಾಯಿ ಕಳಿ ಅಂದ್ರೆ ನೀನ್ ಯಾಕೆ ಮೆಗ್ಲು ಮುಟ್ಕೊಂಡು ನೋಡ್ಕೊತಿದೀಯಾ? ನೀನ್ ತಪ್ಪಿಲ್ಲ ತಾನೇ? ನಿನ್ ಪಾಡು ನೀನಿರೇ, ನಿನ್ಯಾರು ಕೇಳಕ್ ಬರೋರು? ಬಂದ್ಬಿಟ್ಟಿದ್ದಾಳೆ ನೋಡು ಚೆನ್ನಾಗಿ ಬೈಬೇಡಿ ಅಂತ. ಯಾಕೆ ಏನಾದ್ರೆ ನಿಮ್ಮ ಅಪ್ಪನ ರೋಡೇನೆ? ನನ್ನ ಮನೆ ಮುಂದೆ ಇರೋ ರೋಡು ಕಣೆ. ನಾನು ನಿಂತ್ಕೊಂಡು ಮಾತಾಡಕ್ಕಾದ್ರೂ ಮಾತಾಡ್ತೀನಿ, ಬೊಗಳಕ್ಕಾದ್ರೂ ಬೊಗಳ್ತೀನಿ, ಏನಾದ್ರೂ ಮಾಡ್ಕೊಂತೀನಿ. ನೀನೇ ಅವಳೆ ಅದನ್ನೆಲ್ಲ ಕೇಳೋದಕ್ಕೆ ಯಾವಳು ಅಂತ? ಇಷ್ಟೆಲ್ಲ ನೀನು ಇಟ್ಕೊಳ್ಳೇಬೇಡ ನಮ್ಮ ಜೊತೆ. ನೀನು ಬಾ ನೀನು ಮುಂದಕ್ಕೆ, ನಾನು ಅಂತ ಆವಾಗಿರೋದು ಗ್ರಾಚಾರ ಬಿಡಿಸೋದು, ಈಗಲ್ಲ. ಚೆನ್ನಾಗಿ ನಾಟಕ ಆಡ್ತಿದೀಯ, ಚೆನ್ನಾಗಿ ಬಂದ್ಬಿಟ್ಟು. ನಾನಿಷ್ಟ ಕಣೆ. ಏನು ಏನಿವಾಗ ನನ್ನ ಮನೆ ಮುಂದೆ ನಾನು ನಿಂತ್ಕೊ ಬೈತಾ ಇದ್ದೀನಿ, ಬೇಕಾದ್ರೆ ನೀನು ಬೊಯ್ಯ ನಿನ್ನ ಮನೆ ಮುಂದೆ. ಯಾರು ಬೇಡ ಅಂದ್ರು ನಿನ್ನೇನು ಹಿಡ್ಕೊಂಡಿಲ್ಲ. ನಿನ್ಗೂ ಯಾರಾದ್ರೂ ಹಿಂಗೆ ಬೈದಿದ್ರೆ ಅವ್ರಿಗೆ ಬೊಯ್ಯಿ, ಇಲ್ವಾ ತೆಪ್ಪಕ್ಕೆ ನಿಂತ್ಕೊ. ನೀನ್ ಯಾಕೆ ಹಂಗಾಡ್ತಾ ಇದೀಯಾ? ನೀನ್ ಯಾಕೆ ಹಂಗೆ ಉರ್ಕತಾ ಇದೀಯಾ? ಏನು ಬೆಂಕಿ ಹಚ್ಚದಂಗ ಆಗ್ಬಿಟ್ಟೈತಾ ಕೆಳಗಿಂದ? ಸರಿಯಾಗಿ ಮಾತಾಡಿದ್ರೆ ಸರಿ ಆಯ್ತು, ಇಲ್ಲ ನಾ ಸುಮ್ಮನೆ ಆಯ್ಕಿಲ್ಲ. ಆಮೇಕೆ ಒಂದ್ಸಲಿ ಎರಡ್ಸಲಿ ಚಂದ ಆಮೇಲೆ ನೋಡೇ ಸೊಸೆ ಮುದ್ದು. ಅಯ್ಯೋ ಯಾವ ತರ? ಯಾಕೆ ನಿನ್ಗೇನೆ? ನಾನು ನಿನ್ ಜೊತೆ ಜಗಳಕ್ಕೆ ಬಂದಿದ್ದೀನಾ? ನಾನು ನನ್ನ ಸೊಸೆಗೆ ಬೈದವ್ರಿಗೆ ಬೈತಾ ಇರೋದು. ನೀನ ಅಂದ್ಮೇಲೆ ಯಾಕೆ ಬರ್ತಾ ಇದೀಯಾ? ನೀನಾ ನನ್ನ ಸೊಸೆಗೆ ಬೈದಿದ್ ನೀನಾ? ಹೇಳು. ನಾನು ಯಾಕೆ ನಿನ್ ಸೊಸೆಗೆ ಬೈಯೋಣೆ? ನನಗೆ ಬೇಕಾದಷ್ಟು ಕೆಲಸ ಅದೇ. ಯಾರಂದ್ರು ನಿನ್ ಸೊಸೆಗೆ ಬೈದೀನಿ ಅಂತ ಕರ್ಕ ಬಂದು ನಿಲ್ಸು ಮುಂದಕ್ಕೆ. ಓಹೋ, ಇದೇನು ಕೋರ್ಟು?
ನೀನು ಜಡ್ಜು, ನಿನ್ ಮುಂದೆ ತಂದು ನಿಲ್ಸ್ತೀನಿ ಸಾಕ್ಷಿಯ. ಸರಿಯಾದವಳಯ್ಯ ನೀನು. ಚೆನ್ನಾಗಿ ಉಗಿರಿಯತ್ತೆ. ಅದ್ ಯಾವಳೋದ್ ಯಾವ ದರಿದ್ರ ಮುಂಡೆ, ಯಾವ್ದೋ ಲೋಪರ್ ಮುಂಡೆ ಹೇಳಿದ್ಲಂತೆ. ನಮ್ಮ ಬಗ್ಗೆ ನಿಮ್ ಬಗ್ಗೆ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ, ನೀವು ನಾಟಕ ಆಡ್ತಾ ಇದ್ದೀರಂತೆ ಸೊಸೆ ಸೊಸೆ ಅಂತ. ನಾನು ಅತ್ತೆ ಅತ್ತೆ ಅಂತ ನಾಟಕ ಆಡ್ಕೊಂಡು ನಿಂತಿದ್ದೀನಂತೆ. ಏನೋ ಅವ್ರ ಮನೇಲಿ ಹೋಗಿ ತಿನ್ನಕ್ ಉಣ್ಣಕ್ ಹೋಗ್ತೀವಲ್ಲ, ಅವ್ರ ಮನೇಲಿ ತಂದು ನಮ್ಗೆಲ್ಲ ಬಟ್ಟೆ ವಸ್ತು ಎಲ್ಲ ತಂದು ಕೊಡ್ತಾರಲ್ಲ ಅವರೇ ಅಲ್ವಾ ನಮ್ಮ ಮನೆ ಕೆಲಸ ಎಲ್ಲ ಮಾಡ್ಕೊಡೋದು. ಅದಕ್ಕೆ ಮಾತಾಡ್ತಿದ್ರಂತೆ. ಅವ್ರಿಗೇನು ಬೇರೆ ಕೆಲಸ ಇಲ್ವಲ್ಲ ನೋಡಿ, ಏನೋ ಅವ್ರನ್ನೂ ನಮ್ಮಂಗೆ ನಿಂತಿದ್ದಾರೆ, ಕೆಲಸ ಇಲ್ದೆ ಅನ್ಕೊಬಿಟ್ಟಿದ್ದಾರೆ. ಚೆನ್ನಾಗಿ ಉಗಿರಿ ಅವ್ರಿಗೆ. ನಾನಂತಿದ್ದೆ ಮನೆ ಮುಂದೆ ಗಲಾಟೆ ಮಾಡೋ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾವ್ರೆ ಜಗಳ ಮಾಡ್ತಾವ್ರೆ ಅಂತವ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯನೇ? ಹೋಗೆ ಕೊಡು, ಹೋಗೆ ಕೊಡು, ನಾನು ಹೇಳ್ತೀನಿ. ಯಾಕೆ ಕೊಡ್ತೀಯಾ? ಕೊಡು ಹೋಗೆ, ಹೋಗ್ ಕೊಡು ಹೋಗು. ನಿನ್ ಬಣ್ಣ ಎಲ್ಲ ಬೈಲಾಯ್ತದೆ, ಹೋಗೆ ಕೊಡು. ಏನ್ ಮಾತಾಡ್ತಾರ ಚಂದ, ಏನ್ ಬಣ್ಣ ಬೈಲಾದದು ಅಂತ? ಓಯ್ ಮುಚ್ಕೊಂಡ್ ನಿಂತ್ಕೊಂಡು ನೀನು, ಜಾಸ್ತಿ ಮಾತಾಡ್ಬೇಡ. ಏನ್ ಮಾತಾಡಿರೋದು ನಮ್ ಬಗ್ಗೆ ಹೆಂಗೆಂಗೋ ಮಾತಾಡ್ತಿದೀಯಂತೆ ನೀನೇ? ಅವಳೆ ನಮ್ಮನೆ ಸುದ್ದಿ ಮಾತಾಡೋದಕ್ಕೆ ನೈಸನಿ ದರ್ಬೇಸಿ ಗುಡ್ಸಟ್ಟಿ ಮುಂಡೆ. ಯಾವಳ್ಳೆ ನೀನು, ಯಾವಳೆ ನೀನು, ಯಾವಳು ಅಂತ ದಮ್ಮಿದ್ರೆ ಈಗ ಮಾತಾಡು ನೀನು. ಹಂಗೆ ಅದಕ್ಕೆ ತುಳಿದು ಬಿಡ್ತೀನಿ, ನಿಗ್ರೋಗ್ಬಿಡ್ಬೇಕು ಕತ್ ಮೇಲೆ ಕಾಲ್ ಹಾಕೋ ತಕ್ಷಣವ. ಓ ಏನ್ ನಾಟಕ ಆಡ್ತಾಳೆ, ನಾಟಕವ ಏನ್ ನಾಟಕ ಆಡ್ತಾ ಇದೀಯಾ ನನ್ ಮುಂದೆ ನಿಂತ್ಕೊಂಡು ನೀನು? ಸರಿ ಇರಕ್ಕಿಲ್ಲ ನೋಡು. ಏನೋ ಅಯ್ಯೋ ಪಾಪ ಅಂತ ಏನೋ ಮಾತಾಡಕ್ ಬಂದ್ರೆ ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ನನ್ ಜೊತೆಗೆ ಜಾಸ್ತಿ ಜಗಳಕ್ ಬರ್ತಾ ಇದ್ದೀಯ. ಏನ್ ನಿನ್ ಕತೆ ಅಂತವ? ಲೇ ಸೊಸೆ ಮುದ್ದು, ಕೇಳೆ ಏನಂತ ಇವ್ರಿಗೆ. ಏನ್ ಸಾಕಾಗಿಲ್ವಾ ಮಂಗಳಾರತಿ ಎತ್ತಿರೋದು, ಇನ್ನೂ ಒಂದ್ ನಾಲ್ಕು ಕಪಾಲಕ್ ಬಾರಿಸ್ಬೇಕಾ ಅಂತ. ನೀನ್ ಯಾಕೆ ಬಾರ್ಸಿಯ ಕಪಾಲಕ್ಕೆ? ಏನು ನಿನ್ ಮನೇಲಿ ನಾನೇನು ಇಟ್ಟಕ್ ಬಟ್ಟಕ್ ಬಂದಿಲ್ಲ ನಿನ್ ಕೈಲಿ ಕಪಾಲಕ್ ಬಾರ್ಸ್ಕೊಂಡಿರಕ್ಕೆ. ಅಮ್ಮ ತಾಯಿ ಉಣ್ಣ ಕೊಡವ ತಿನ್ನ ಕೊಡವ ಅಂತ ನೆಟ್ವಾಗ ನೇರವಾಗಿ ಮರ್ಯಾದೆಯಿಂದ ಮಾತಾಡ್ಕಲಿ ನೀನು, ಜಾಸ್ತಿ ಮಾತಾಡ್ಬೇಡ ಕತೆ. ಏನ್ ಏನ್ ನಿನ್ ಕತೆ? ಒಳ್ಳೆ ಚೆನ್ನಾಗದಲ್ಲ ಒಳ್ಳೆ ನಾಟಕ ನಿಮ್ದು ಅತ್ತೆ ಸೊಸೆರ್ದು. 3 ದಿವಸ ಅತ್ತೆ ಸೊಸೆ ಜಗಳಕ್ಕೆ ಬಂದ್ಬಿಡ್ತಿದ್ರಿ. ಏನ್ ಸೀಮ್ಗಿಲ್ದಾರ ಅತ್ತೆ ಸೊಸೆರು ನೀವು? ನೋಡ್ತೀನಿ ನೋಡ್ತೀನಿ ಹೆಂಗೆ ಹಿಂಗೆ ಆಡಿರಿ ಅಂತವ. ಹೋಗೆ, ಏನ್ ಮಾತಾಡ್ತಾ ಇದೀಯ ನೀನು? ನಿನ್ನಂಗೆ ಏನು ನಿಮ್ಮ ಅತ್ತೆ ನೀನು ಆಚೆ ಹಾಕಿದ್ಯಲ್ಲ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಒಂದು ಸಣ್ಣದು ಕೋಣೆಲಿ ಕೂಡಾಕಿದ್ಯಲ್ಲ, ಹಂಗೇನೆ ನಾನು ಜೀವನ ಮಾಡ್ತಾ ಇಲ್ಲಪ್ಪ. ನಮ್ಮ ಅತ್ತೆನ ನಾನು ಮನೇಲಿ ಮಹಾರಾಣಿ ತರ ಇಟ್ಕೊಂಡಿದ್ದೀನಿ, ಮನೆ ಯಜಮಾನಿಯಾಗಿ ಇಟ್ಕೊಂಡಿದ್ದೀನಿ. ನಿನ್ನಂಗೇನು ಕಾಲದ ಕಸ ತರ ಮಾಡ್ಕೊಂಡಿಲ್ಲ. ನೀನು ನನ್ನ ಬಗ್ಗೆ ಒಂದು ಮಾತಾಡಕ್ ಬರ್ಬೇಡ ನೀನು. ಗ್ರಾಚಾರ ಸುಮ್ಮನೆ ಹಾಳು ಮಾಡ್ಕೋಬೇಡ, ನೆಟ್ವರ್ಕ್ ನೆರವಾಗಿರೋ ಗ್ರಾಚಾರನ ಸುಮ್ಮನೆ. ಏನ್ ನಿಂದು ಏನು ಗುಲಾಬಿ ಸುಮ್ಮನಾಗ್ ಬಿಡ್ತಾಳ, ಏನ್ ಮಾತಾಡಿದ್ರು ಅನ್ಕೊಂಡಿದ್ಯಾ? ಒಂದ್ಸಲಿ ಎರಡ್ ಸಲ ನೋಡ್ತೀವಿ, ಪದೇ ಪದೇ ನೀನ್ ಈ ತರ ಆಡಿದ್ರೆ ನಾವು ಸುಮ್ಮನಾಗೋದಿಲ್ಲ. ಏನ್ ಕೊಡ್ತೀಯಾ ಪೊಲೀಸ್ ಕಂಪ್ಲೇಂಟ್? ಕೊಡು ಹೋಗು, ನಾನು ಹೇಳ್ತೀನಿ. ಏ ಏನ್ ಮಾತಾಡ್ತಾ ಇರೋದು? ನಮ್ಮ ಅತ್ತೆನ ನಾನು ಆಚೆಗೆ ಹಾಕಿವ್ನಿ ಹಂಗನ್ಬಿಟ್ಟು ನೀನೇನು ತಂದಿ ಹಿಟ್ಟು ಸೊಪ್ಪು ಕೊಡ್ತಾ ಇಲ್ಲ ಕಣವ. ಏನ್ ಮಾತಾಡ್ತಾ ಇದೀ? ಏನ್ ನಿಮ್ಮ ಅತ್ತೆ ನನ್ನ ಮಗನ್ ಎತ್ತಿದಾಳ ನನ್ನ ಸೊಸೆ ನಿಮ್ಮ ಅತ್ತಗ್ ಮಾಡಕ್ಕೆ? ನೀನೇ ಆಚೆಗೆ ಬಿಸಾಕಿದಿ. ಏನ್ ನೀನ್ ಮಾತಾಡೋದು? ನೀನೇ ನೆಟ್ವರ್ಕ್ ಅತ್ತೆ ನೋಡ್ಕೊಳಕ್ಕಾಗ್ದಾನೆ ಮನೆಯಿಂದ ಆಚೆಗೆ ಹಾಕಿರೋ ಬೇವರ್ಸಿ ನೀನು. ನನ್ ಸೊಸೆಗೆ ಏನ್ ಮಾತಾಡಿ ನೀನು? ಅಷ್ಟಿದ್ದದ ನಿನ್ಗೆ ಮಾತಾಡಷ್ಟು? ಏನಾರು ಜಾಸ್ತಿ ಗಿಸ್ತಿ ನೀನು ಅವತಾರ ತೋರ್ಸ್ಬಿಟ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಬೇವರ್ಸೆ ಮುಂಡೆ. ಇದೇ ಕೊನೆ, ಅರ್ಥ ಆಯ್ತಾ?
ಅರ್ಥ ಆಗ್ಲಿಲ್ಲ ಅಂದ್ರೆ ಅರ್ಥ ಮಾಡ್ಕೋ. ಈಗ ಬರೀ ಬಾಯಿ ಮಾತಲ್ಲಿ ಹೇಳ್ ಕಳ್ಸೀನಿ, ಇನ್ನೊಂದ್ಸಲಿ ಬಾಯಿ ಇಲ್ಲ ಎಲ್ಲವ ದಂಡಂತ ಸಗುಣಮು. ಉಗಿರಿ ಅತ್ತೆ, ಚೆನ್ನಾಗಿ ಉಗಿರಿ ಅವಳಿಗೆ. ನಾಟಕ ಆಡ್ತಾಳೆ, ನಾಟಕನ ಬಾಯಿ ಬಂದಂಗೆಲ್ಲ ಹೇಳ್ತಾಳೆ ಅಕ್ಕಪಕ್ಕದವ್ರ ಜೊತೆ. ಏನ್ ಮಾತಾಡೋದು ಕರಿ, ಯಾವಳ ಜೊತೆಗೆ ಹೇಳಿದೀಯಾ ಕರಿ, ಅವಳಿಗೂ ಹೇಳ್ತೀನಿ ಏನು ಎತ್ತ ಅಂತ. ನಿನ್ನಂಗೆ ನಾಟಕ ಆಡ್ಕೊಂಡು ನಿಂತಿಲ್ಲ, ಅವ್ರಿವ್ರ ಮನೆ ಸುದ್ದಿ ಹೇಳ್ಕೊಂಡು ಅವ್ರಿವ್ರ ಮನೆ ಹಾಳು ಮಾಡ್ಕೊಂಡು ಮನೆ ಮುರ್ಕೊಂಡು ನಿಂತಿಲ್ಲಪ್ಪ ನಾವು. ನಮ್ಮ ಪಾಡ್ಗೆ ನಾವು ಜೀವನ ಮಾಡ್ಕೊಂಡಿರೋರು. ಇನ್ನೊಂದ್ಸಲಿ ನಮ್ಮ ಸುದ್ದಿಗೆ ಬಂದ್ಬಿಟ್ರೆ ನೀನು ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನು ಚೆನ್ನಾಗಿರೋರ್ನ ದೂರ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ನಿನ್ಗೇನೇ ಸಿಗುತ್ತೆ? ಓಹೋ, ನೀನು ನಿಮ್ಮ ಅತ್ತೆ ಮಾವನೆಲ್ಲ ಬಿಟ್ಬಿಟ್ಟು ನಿಂತು ಬಿಟ್ಟಿದೀಯಲ್ಲ ಬೇವರ್ಸಿ ಹಂಗೆ. ಹಂಗೆ ನಮ್ಮನ್ನು ಬಿಟ್ಬಿಟ್ಟು ನಿಂತ್ಕೊಬಿಟ್ಟು ನಮ್ಮ ಜೊತೆಗೆ ಬಂದ್ಬಿಡಿ ಸುತ್ತಕ್ಕಾಗುತ್ತೆ ಬಿದ್ ಬಿದಿ ಅಂತ ನೀನು ಹೇಳೋದು. ಅಕ್ಕಪಕ್ಕದಲ್ಲಿ ನಿನ್ನಂತವ್ರಿದ್ರೆ ಉದ್ಧಾರ ಆಗ್ತಾರ? ನಿನ್ನ ಮಾತು ಕೇಳಿ ಕೇಳಿ ಎಷ್ಟೋ ಜನ ಮನೆ ಹಾಳು ಮಾಡ್ಕೊಬಿಟ್ಟಿದ್ದಾರೆ. ಓಹೋ, ನೀನುವೇ ನನ್ನ ಎಳ್ಕೊಬಿಡೋಣ ಅನ್ಕೊಂಡೆ ನಾನು ಪ್ಲಾನ್ ಮಾಡ್ಕೋತಿದ್ಯಾ? ಇನ್ನೊಂದ್ಸಲಿ ನಮ್ಮ ಮನೆ ಸುದ್ದಿಗೆ ಏನಾದ್ರು ಬಂದ್ರೆ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ ಆಮೇಲೆ ನಿನಗೆ. ಕಂಡಿದ್ದೀನಿ ಕತ್ ಹೋಗಿ, ನಾನ್ ಕಂಡಿಲ್ದಿರದ ಯಾರು ಬಂದವ್ರ ಇಲ್ಲಿ? ನನ್ನ ಗಂಡನ್ಗೆ ಇಟ್ಟು ಸ್ವಲ್ಪ ಮಾಡಿ ಗೇದಿ ಮಟ್ಟಿ ಹಾಕ್ತಿದ್ದೀರಲ್ಲ, ನನಗೆ ಗೇದಿ ಹಾಕ್ತಿದ್ದೀರಲ್ಲ, ನನ್ನ ಮಕ್ಕಳಿಗೆ ಮರಿಗೆಲ್ಲ ಮಾಡ್ತಿದ್ದೀರಲ್ಲ ಅದಕ್ಕೆ. ಓಹೋ, ತೀಟೆ ಬಂದ್ಬಿಟ್ಟಿದೆ ಕಣೇ, ತೀಟೆ ಬಂದಿದೆ ನಮ್ಗೆ ಮಾಡಿ ಹಾಕಕ್ಕೆ ನಿನಗೆ. ಹೇಳ್ತಾರ ಚಂದ ನೋಡು, ಯಾವ ರೀತಿ ಹೇಳ್ತಾ ಇದ್ದಳು. ನಾವು ಹಾಕ್ಬೇಕಂತ ನಿನ್ ಗಂಡನ್ ಮಾಡಿ. ಹ್ಞೂ, ನಿನ್ ಗಂಡ ನನ್ನ ಮಗ ಅಲ್ವಾ, ತಂದಿ ತಂದಿ ಹಾಕ್ತೀನಿ ತಾಳು, ತಿನ್ಕೊ ಕುತ್ಕೊಬಿಡುವೆ. ನಿಂತ್ಕೊಳ್ಳೆ, ಅದೆಲ್ಲಿಗೆ ಹೋಗ್ತಿದೀಯಾ? ಬಿಡಿಯತ್ತೆ, ಎದ್ರುಕೋಬಿಟ್ಲು. ಇನ್ನೊಂದ್ಸಲ ಬರ್ಲಿ, ಅವಾಗ ಗ್ರಾಚಾರ ಬಿಡ್ಸೋಣ. ಅಲ್ಲ, ಯಾವ ರೀತಿ ಮಾತಾಡ್ತಾಳೆ ನೋಡು, ಮನೆ ಮುರಿಯಕ್ಕಂತ ನಿಂತಾರೆ ಮನೆ ಹಾಳು ಮುಂಡೇರು. ಇನ್ನೊಂದ್ಸಲ ಬಂದ್ರೆ ಚಪ್ಪಲಿ ತಕೊಂಡ್ ಬರ್ಸ್ಬಿಡ್ತೀನಿ ಸರಿಯಾಗಿ. ನಮ್ಮ ಮನೆ ಸುದ್ದಿ ಏನಾದ್ರು ಮಾತಾಡಿದ್ರೆ ನಮ್ಮ ಮನೇಲಿ ಒಂದ್ ಮಾತಾಗುತ್ತೆ, ಒಂದ್ ಕತೆ ಆಗುತ್ತೆ. ಅದಕ್ಕೇನೀಗ ನಾವು ಜಗಳ ಆಡಕ್ಕಾದ್ರೂ ಆಡ್ತೀವಿ, ಚೆನ್ನಾಗಾದ್ರೂ ಇರ್ತೀವಿ. ನಿಮ್ಗೆ ರೋಗ, ಸುಮ್ಮನೆ ಇರಕ್ಕಾಗಲ್ಲ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.